ನಾವ್ ಯೋಚನೆ ಮಾಡಬಾರ್ದು. ನಾವೇನೋ ಯೋಚನೆ ಮಾಡ್ತಾ ಇರ್ತೀವಿ, ಏನೋ ಮಾತಾಡ್ತಿರ್ತೀವಿ, ಇದೆಲ್ಲನೂ ನಮ್ಮ ಲೈಫಿಗೆ ಕೌಂಟ್ ಆಗ್ತಾ ಇರುತ್ತೆ. ನೀವು ಮನೋಶಾಸ್ತ್ರಜ್ಞರಿಗೆ ಭೇಟಿ ಮಾಡಿದ್ರೆ ಹೇಳ್ತಾರೆ, ಏನೋ ಒಂದು ಯೋಚನೆ ಮಾಡ್ತಾ ಕುತ್ಕೊಂಡ್ಬಿಡೋಣ ಬಿಡು, ಅವ್ರ ಬಗ್ಗೆ ಕೆಟ್ಟದಾಗಿ ಇವ್ರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡ್ತಿರೋಣ ಅಂದ್ರೆ ಆ ಎಲ್ಲಾ ಯೋಚನೆಗಳು ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಸ್ಟೋರೇಜ್ ಆಗುತ್ತೆ. ನಮ್ಮ ಯೋಚನೆನೇ ನಮ್ಮ ಮುಂದಿನ ಜೀವನ ಆಗುತ್ತೆ. ಹಂಗಾಗಿ ನಾವ್ ಏನ್ ಯೋಚನೆ ಮಾಡ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾವಾಗ್ಲೂ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇರ್ತೀವಿ, ಯಾವಾಗ್ಲೂ ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ನಾವೇನಾದ್ರೂ ಯೋಚನೆ ಮಾಡ್ತಿದ್ರೆ ಆ ನೆಗೆಟಿವ್ ರಿಸಲ್ಟ್ ಯಾರಿಗ್ ಬರುತ್ತೆ? ನಮಗೆ ಬರುತ್ತೆ. ಯಾವಾಗ್ಲೂ ಒಳ್ಳೆಯದನ್ನೇ ಯೋಚನೆ ಮಾಡ್ತಾ ಇರ್ಬೇಕು. ಪಾಸಿಟಿವ್ ಆಗಿ ನಾವ್ ಯೋಚನೆ ಮಾಡ್ತಿದ್ರೆ ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿ ಎಲ್ಲವೂ ಸಹ ಒಳ್ಳೇದೇ ಆಗ್ತಾ ಹೋಗುತ್ತೆ. ಯಾವಾಗ ಈ ದಾನಗಳನ್ನ ನಾವು ಕೊಡ್ತಾ ಹೋಗ್ತೀವೋ ಅದ್ ಅಷ್ಟೇ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಮಾಡಿ ನಮಗೆ ವಾಪಸ್ ಬರುತ್ತೆ. ಎರಡು ರೀತಿಯಲ್ಲಿ ಶ್ರೀಮಂತರಾಗ್ತಾರೆ ಅಂತ ಹೇಳ್ತಾರೆ. ಒಂದು ಅವರ ಪುಣ್ಯದ ಫಲದಿಂದ ಶ್ರೀಮಂತರಾಗ್ತಾರೆ, ಇನ್ನೊಂದು ದಾನವನ್ನ ಯಾರಿಗೆ ಕೊಡ್ತಾರೋ ಅವರು ಸಹ ಶ್ರೀಮಂತರಾಗ್ತಾರೆ.